Hi friends, welcome back our YouTube channel PremaSquare. So ಇವಾಗ ನಮ್ಮ ಸಿಸ್ಟರ್ ಮ್ಯಾರೇಜ್ ಬರ್ತಾ ಇದೆ, ಕಮಿಂಗ್ ಸೂನ್. ಸೊ ಹಾಗಾಗಿ ನಾ ಏನೇನೆಲ್ಲ ತಯಾರಿ ಮಾಡ್ಕೊಂಡಿನಂತ ಈ ವಿಡಿಯೋದಲ್ಲಿರುತ್ತೆ, ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ. ಸೊ ಫಸ್ಟ್ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಹತ್ರ ನಾ ಏನೇನೆಲ್ಲ ಮೇಕಪ್ಸ್ ಐಟಮ್ ತೊಗೊಂಡಿನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಮದ್ವೆಗೆ ಏನೇನೆಲ್ಲ ಪ್ರಿಪೇರ್ ಮಾಡ್ಕೊಂಡಿನಿ, ಯಾವ ಥರ ಸರ ತೊಗೊಂಡಿನಿ ಎಲ್ಲ ತೋರಿಸ್ತೀನಿ. ಸೊ ನಾ ಏನು ಮಾಡೀನಿ, ಇದೊಂದು ರೆಡ್ ಕಲರ್ ನಾನು ಮುತ್ತಿನ ಸರ ತೊಗೊಂಡಿನಿ. ಇದು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ. ಹಾಗಾಗಿ ನಾನು ಇದು ರೆಡ್ ಕಲರ್ ಒಂದು ಸರ ತೊಗೊಂಡಿನಿ. ಹಾಗೆ ಇಲ್ಲಿ ಕೆಳಗೇನಿದೆ ಗೋಲ್ಡನ್ ಕಲರ್ ಪೆಂಡಲ್ ಇದೆ. ಸೊ ಇದೊಂದು ತೊಗೊಂಡಿನಿ ನಾನು. ಹಾಗೆ ಇದು ಅಷ್ಟೇ ನಮ್ಮ ನೆಕ್ಕಿಗೆ ಬರುವಂಥದ್ದು ಒಂದು ಸರ ಇದೆ, ಹಾಗಾಗಿ ಇದು ಕೂಡ ತೊಗೊಂಡಿನಿ. ಇಲ್ಲಿ ಲಕ್ಷ್ಮಿ ಇದೆ, ತುಂಬ ಅಂದರೆ ತುಂಬ ಕ್ಯೂಟ, ಅಷ್ಟೇ ಚೆನ್ನಾಗಿ ಕಾಣ್ತದೆ ತಂದು ಇದನ್ನು ತೊಗೊಂಡಿನಿ. ಹಾಗೆ ನಾ ಇದೊಂದು ಹೇರ್ ಬ್ಯಾಂಡ್ ಕೂಡ ತೊಗೊಂಡಿನಿ. ಇದು ಯಾಕೆಂದರೆ ನನಗೆ ಅಷ್ಟೇ ಏನರ ಹೇರ್ ಸ್ಟೈಲ್ ಮಾಡಬೇಕು ಅಂತ ಅನ್ಸಿದ್ರೆ ಇದನ್ನು ಹಾಕೋಬೇಕಂತಂದು ಇದು ಒಂದು ತೊಗೊಂಡಿನಿ. ಏನೋ ಒಂದು ಐಡಿಯಾ ಬಂತು, ಹಾಗಾಗಿ ತೊಗೊಂಡಿನಿ. ಹಾಗೆ ನನ್ನ ಹತ್ರ ಇದೆ ಜ್ಯುವೆಲರಿ ಸೆಟ್. ಸೊ ನೋಡಿ, ನನ್ನ ಹತ್ರ ಇಷ್ಟು ಜ್ಯುವೆಲರಿ ಸೆಟ್ ಇದೆ, ಇನ್ನೂ ಇದೆ, ಹಾಗೆ ಅವು ಕೂಡ ನಿಮಗೆ ತೋರಿಸ್ತೀನಿ ನಾನು. ಸೊ ಇಷ್ಟೆಲ್ಲ ನನಗೆ ಜ್ಯುವೆಲರಿ ಸೆಟ್ ಇದೆ. ಯಾವ್ಯಾವ ಜ್ಯುವೆಲರಿ ಸೆಟ್ ಇದೆ ಸಪ್ರೇಟ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ ತೋರಿಸಿ ಅಂತ, ಹಾಗೆ ನಾನು ಅವಾಗ ತೋರಿಸ್ತೀನಿ ನಿಮಗೆ. ಸೊ ಇವಾಗ ನಾ ಇಷ್ಟೇ ತೋರಿಸ್ತಾ ಇರೋದು ನಿಮಗೆ. ಇಷ್ಟು ಜ್ಯುವೆಲರಿ ಸೆಟ್ ಇದೊಂದು ಬಾಕ್ಸ್ ಇದೆ. ಹಾಗಾಗಿ ಇದೊಂದು ಡಾಬ್ ಕೂಡ ಇದೆ, ಇದ್ರದ್ದು ಸೆಟ್ ಇದೆ ನನ್ನ ಹತ್ರ. ಇದು ಒಂದು ಸ್ವಲ್ಪ ನಾ ಮೇಲೆ ಇಟ್ಟಿನಿ, ಹಾಗಾಗಿ ಅದು ತೆಗಿಯೋಕ್ಕೆ ಆಗಲಿಲ್ಲ. ಆದರೆ ಮದುವೆ ಸನಿ ಮಾಡಿ ನಾನು ತೆಗಿತೀನಿ. ಸೊ ಇದ್ರದ್ದು ಸೆಟ್ ಇದೆ ನನ್ನ ಹತ್ರ, ಜ್ಯುವೆಲರಿ ಸೆಟ್ಟು. ಇದೊಂದು ಡಾಬ್ ಒಂದೇ ಉಳಿದಿದೆ ನನ್ನ ಕಡೆ, ಯಾಕೆಂದರೆ ಇದು ಮೊನ್ನೆನ ಹಾಕೋಬೇಕಂತ ತೆಗೆದಿದ್ದೆ, ಹಾಗಾಗಿ ನನ್ನ ಹತ್ರ ಇದು ಡಾಬ್ ಒಂದೇ ಉಳಿದಿದೆ. ಸೊ ಆಮೇಲೆ ಇದೊಂದು ಸಿಂಪಲ್ ನೆಕ್ಲೆಸ್ ತೊಗೊಂಡಿನಿ. ಸೊ ಇದು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಆಮೇಲೆ ಇವೆಲ್ಲ ಅಂತೂ ಮೇಕಪ್ಸ್ ಐಟಮ್ ಎಲ್ಲರಿಗೂ ಗೊತ್ತು, ಎಲ್ಲರ ಹತ್ರ ಇರುತ್ತೆ. ಕಾಜಲ್, ಐಲೈನರ್, ಫೌಂಡೇಶನ್, ಲಿಪ್ಸ್ಟಿಕ್, ಆಮೇಲೆ ಲಿಪ್ ಲೈನರ್, ಆಮೇಲೆ ಎಲ್ಲ ಥರ ಇವು ಮೇಕಪ್ಸ್ ಐಟಮ್ ಏನೇನು ಬೇಕು ಅವೆಲ್ಲ ಇದ್ದಾವೆ. ಹಾಗೆ ನಾನು ಇವೆಲ್ಲ ಹೇರ್ ಪಿನ್ ಆಗಿರ್ಬೋದು, ಟಿಪ್ ಟಾಪ್ ಆಗಿರ್ಬೋದು, ಇವೆಲ್ಲ ಬೇಕೇ. ಯಾಕಂದರೆ ಇದು ನಮ್ಗೆ ಏನಂದರೆ ಹೇರ್ ಸ್ಟೈಲ್ ಮಾಡ್ಬೇಕಂದ್ರೆ ಹೇರ್ ಪಿನ್ ಬೇಕು, ನಾವು ಹೂ ಹಾಕೋಬೇಕಂದ್ರೆ ಟಿಪ್ ಟಾಪ್ ಬೇಕು. ಸೊ ಹಾಗಾಗಿ ಇವು ಕೂಡ ಇದ್ದಾವೆ. ಆಮೇಲೆ ಸ್ವಲ್ಪ ರಬ್ಬರ್ ಬ್ಯಾಂಡ್ ಕೂಡ ಇದ್ದಾವೆ. ಸೊ ನೋಡಿ, ಇಷ್ಟು ರಬ್ಬರ್ ಬ್ಯಾಂಡ್ ನಾನು ತೊಗೊಂಡಿನಿ. So colour colour rubber band, ಹಾಗೆ ಇದೊಂದು ಡಿಫ್ರೆಂಟ್ ಇದೆ, ಹಾಗಾಗಿ ಇದೊಂದು ಕೂಡ ತೊಗೊಂಡಿನಿ. ಆಮೇಲೆ ಇಷ್ಟು ಸ್ಮಾಲ್ ಸ್ಮಾಲ್ ಏನು ಮಾಡೀನಿ ನಾ ಕ್ಲಿಪ್ಸ್ ಕೂಡ ತೊಗೊಂಡಿನಿ, ಸ್ಮಾಲ್ ಸ್ಮಾಲ್. ಇದು ಅಷ್ಟೇ ನಮಗೆ ಸೈಡ್ ಹೇರ್ ಸ್ಟೈಲ್ ಮಾಡೋಕ್ಕಾಗಿರ್ಬೋದು, ಆವಾಗ ಇವೆಲ್ಲ ಯೂಸ್ ಆಗುತ್ತೆ ಅಂತ ತೊಗೊಂಡಿನಿ. ಆಮೇಲೆ ಇಷ್ಟು ದೊಡ್ಡ ದೊಡ್ಡ ಪಿನ್ ಕೂಡ ತೊಗೊಂಡಿನಿ. ಸಣ್ಣ ಪಿನ್ ಕೂಡ ಬೇಕು, ಹಾಗೆ ದೊಡ್ಡ ಪಿನ್ ಕೂಡ ಬೇಕು, ಹಾಗಾಗಿ ನಾನು ದೊಡ್ಡ ಪಿನ್ ಒಂದು ಸ್ವಲ್ಪ ತೊಗೊಂಡಿನಿ. ಸೊ ಇಷ್ಟೆಲ್ಲ ಈ ಬಾಕ್ಸ್ ಒಳಗಿರುವಂಥ ಪ್ರಾಡಕ್ಟ್ಸ್ ಬಂದ್ಬಿಟ್ಟು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಬ್ಯಾಗ್ ಒಳಗೆ ಏನೇನೆಲ್ಲ ತೊಗೊಂಡಿನಿ ಅಂತ ತೋರಿಸ್ತೀನಿ ನಾನು ನಿಮಗೆ.
ಸೊ ಬ್ಯಾಗ್ ಒಳಗೆ ಫಸ್ಟ್ ಬಂದುಬಿಟ್ಟು ನಾನು ಸ್ಟಿಕ್ಕರ್ಸ್ ತೊಗೊಂಡಿನಿ, ವೆರೈಟಿ ವೆರೈಟಿ ಸ್ಟಿಕ್ಕರ್ ತೊಗೊಂಡಿನಿ. ಸೊ ನನಗೆ ಯಾವ ಸೀರೆ ಮೇಲೆ ಯಾವ್ದು ಹಚ್ಕೋಬೇಕು, ಹಾಗೆ ಯಾವುದು ದೊಡ್ಡದು ಚಿಕ್ಕದು ಎಲ್ಲ ಥರ ಸ್ಟಿಕ್ಕರ್ ನಾನು ತೊಗೊಂಡಿನಿ. ಸೊ ಆಮೇಲೆ ಒಂದು ಸೆಂಟ್ ಬಾಟಲ್ ಕೂಡ ತೊಗೊಂಡಿನಿ. ನೆಕ್ಸ್ಟ್ ಆಮೇಲೆ ಸ್ವಲ್ಪ ಕ್ಲಿಪ್ಸ್ ಕೂಡ, ಇವು ದೊಡ್ಡ ದೊಡ್ಡ ಕ್ಲಿಪ್ ತೊಗೊಂಡಿನಿ. ಇವು ಅಷ್ಟೇ ನಮಗೆ ಇಷ್ಟೇ ಹೇರ್ ಹಾಕಿ ಆಮೇಲೆ ಬಿಡೋಕ್ಕೆ ಹಚ್ಕೊಳ್ಳೋಕೆ ಆಗಿರ್ಬೋದು. ಇದು ಕೂಡ ಬಟರ್ಫ್ಲೈ ಇದೆ, ಹಾಗೆ ಕ್ಯೂಟ್ ಇದೆ ಅಂತ ಇದು ಕೂಡ ತೊಗೊಂಡಿನಿ. ಸೊ ಇವೆರಡು ದೊಡ್ಡ ಕ್ಲಿಪ್ ತೊಗೊಂಡಿನಿ. ಆಮೇಲೆ ಒಂದು ಕರ್ಚೀಪ್, ನೆಕ್ಸ್ಟ್ ಬ್ಯಾಂಗಲ್ಸ್. ಸೊ ಹಸಿರು ಬಳೆಯಾಗ ಮೇನ್ ಬೇಕಾಗಿರೋದು ಗೋಲ್ಡನ್ ಸ್ಟೋನ್ ಬ್ಯಾಂಗಲ್ಸ್. ಇವು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ನಾನು ಈ ಬಳೆ ಕೂಡ ತೊಗೊಂಡಿದ್ದೆ. ಸೊ ನೋಡಿ ಹೇಗಿದೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಬ್ಯಾಂಗಲ್ಸ್ ತೊಗೊಂಡಿನಿ ನಾನು ಹಸಿರು ಬಳೆ ಹಾಕೋಬೇಕಂತಂದು. ಸೊ ಇವೆಲ್ಲ ಹೈದ್ರಾಬಾದ್ ಟ್ರಿಪ್ಪಿಗೆ ಹೋದಾಕ್ರು ತೊಗೊಂಡಿರೋಂಥ ಬಳೆ ಇವು. ಸೊ ಇವೆಲ್ಲ ನಿಮ್ಗೆ ಆಲ್ರೆಡಿ ತೋರಿಸಿ ನಾನು ಹಳೆ ವಿಡಿಯೋದಲ್ಲಿ, ಹೋಗ್ಬಿಟ್ಟು ನೋಡಿ. ಸೊ ಏನು ಬಿಸಿಲಿದೆ ಗುರು, ತುಂಬ ಅಂದರೆ ತುಂಬ ಬಿಸಿಲು ಜಾಸ್ತಿ ಇದೆ. ಈ ಎಷ್ಟು ಸೆಕೆ ಆಗ್ತಾಯಿದೆ ಅಂದರೆ ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ. ಸೊ ಇವಾಗ ನಾನು ತೋರಿಸ್ತಾ ಇರೋದು ಸಾರಿ. ಸೊ ಯಾವ್ಯಾವೆಲ್ಲ ಸಾರಿ ತೊಗೊಂಡು ಹೊಂಟೀನಿ ನಾನು ನಮ್ಮ ತಂಗಿ ಮ್ಯಾರೇಜ್ಗಂತ ತೋರಿಸ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಪಿಂಕ್ ಕಲರ್ ಸಾರಿ. ಸೊ ನೋಡಿ, ಇದು ಪಿಂಕ್ ಕಲರ್ ಸಾರಿ ಇದೆ. ಇದಕ್ಕೆ ಸ್ವಲ್ಪ ಡಾರ್ಕ್ ಅಂತ ಪಿಂಕ್ ದಡಿ ಬಂದಿದೆ. ಸೊ ತುಂಬಾ ತುಂಬ ಸಖತ್ತಾಗಿ ಕಾಣಿಸ್ತಿದೆ ತಂದು ನಾನು ಇದು ಸಾರಿ ತೊಗೊಂಡಿನಿ. ಹಾಗೆ ಇದು ಯೆಲ್ಲೋ ಕಲರ್ ಸಾರಿ. ಸೊ ಇದನ್ನು ಅರ್ಶಿನ ದಿನ ಹಾಕೋಬೇಕಂತಂದು ಈ ಸಾರಿ ತೊಗೊಂಡಿನಿ. ಇದ್ರ ಬಾರ್ಡ್ರ್ ಬಂದುಬಿಟ್ಟು ಈ ಥರ ಇದೆ, ಯೆಲ್ಲೋ ಆ್ಯಂಡ್ ಬ್ಲೂ. ಸೊ ಇದೊಂಥರ ಸೀರೆ ಇದೆ ನನ್ನ ಕಡೆ ಯೆಲ್ಲೋ ಕಲರ್ದು. ಹಾಗೆ ಇದೊಂದು ಯೆಲ್ಲೋ ಕಲರ್ ಸ್ಯಾರಿ ಇದೆ. ಸೊ ಯಾವ್ದು ಹಾಕೋಬೇಕಂತ ಕನ್ಫ್ಯೂಸ್ ಆಗ್ತಾ ಇದೆ. ಇದು ಹಾಕೊಳ್ಳೇನು ಇದು ಹಾಕ್ತಾ ಗೊತ್ತಾಗ್ತಾ ಇಲ್ಲ. ನಂಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ್ದು ಹಾಕೋಬೇಕಂತ. ಸೊ ಇದು ಯೆಲ್ಲೋ ಮತ್ತು ಪಿಂಕ್ ಗ್ರೀನ ಸ್ವಲ್ಪ ಗೋಲ್ಡನ್ ಕಾಂಬಿನೇಷನ್ ಇದೆ. ಸೊ ನೋಡಿ ಈ ಥರ ಇದೆ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಶೈನಿಂಗ್ ಇದೆ. ಇದು ಉಟ್ಕೋಬೇಕಾ ಇದು ಉಟ್ಕೋಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ನೆಕ್ಸ್ಟ್ ಇದೊಂದು ವೈಟ್ ಕಲರ್ ಸ್ಯಾರಿ ತೊಗೊಂಡಿನಿ. ಸೊ ನೋಡಿ, ಇದು ವೈಟ್ ಕಲರ್ ಚಾಕ್ಲೇಟ್ ಬಾರ್ಡ್ರ್ ಇದೆ. ಇದು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಅಂತ ತೊಗೊಂಡಿನಿ. ಹಾಗೆ ಇದೊಂದು ಪರ್ಪಲ್, ಇದ್ರದ್ದು ದಡಿ ಬಂದುಬಿಟ್ಟು green colour opposite dead opposite ಬಂದಿದ್ದು, ಇದು ಕೂಡ ಚೆನ್ನಾಗಿದೆ ಅಂತ ತೊಗೊಂಡಿನಿ. ಸೊ ಇದೊಂದು ಪಿಂಕ್ ಕಲರ್ ಸ್ಯಾರಿ, ಇದು ಕೂಡ ಸಖತ್ತಾಗಿದೆ, ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ. ಸೊ ಇದನ್ನು ಉಲ್ಟಾ ಮಾಡ್ತೀನಿ, ಸೊ ಹಾಗಾಗಿ ಕಾಣಿಸ್ತಾ ಇಲ್ಲ ನಿಮ್ಗೆ. ಆಮೇಲೆ ಇದು ಪಿಂಕು, ಹಾಗೆ ಇದೆಲ್ಲ ಥರ ಕಲರ್ಸ್ ಕಲರ್ಸ್ ದಡಿ ಇದ್ದಾವೆ. ಸೊ ಎಲ್ಲ ಮಿಕ್ಸ್ ಇದೆ, ಇದು ಕೂಡ ಒಂದು ತೊಗೊಂಡಿನಿ. ಆಮೇಲೆ ಇದು ಲೈಟ್ ಪಿಂಕ್, ಇದು ಕೂಡ ಸ್ಯಾರಿ ತುಂಬಾ ತುಂಬ ಸಖತ್ತಾಗಿ ಕೊಡ್ತಾ. ಇದ್ರ ದಡಿ ಡಾರ್ಕ್ ಪಿಂಕ್ ಇದೆ, ಹಾಗೆ ಇದು ಲೈಟ್ ಪಿಂಕ್ ಇದೆ. ಇದು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಸ್ಯಾರಿ. ಆಮೇಲೆ ನಾ ಇದು ತೊಗೊಂಡಿದ್ದೀನಿ. ಇದು ಡಾರ್ಕ್ ಕಲರ್ ಒಂಥರ ಹಿಂಗೆ ಪರ್ಪಲ್ ಎಲ್ಲ ಇಲ್ಲಿ ಬ್ಲೂ ಎಲ್ಲ ಮಿಕ್ಸ್ ಇದೆ. ಹಾಗೆ ಇದು ರೆಡ್ ಕಲರ್ ದಡಿ ಬಂದಿದೆ. ಇದು ಕೂಡ ಹೆವಿ ಅಂದರೆ ಹೆವಿ ಮಸ್ತಾಗಿ ಕಾಣಿಸುತ್ತೆ ಅಂತಂದು ಇದು ಸ್ಯಾರಿ ತೊಗೊಂಡಿನಿ. ಆಮೇಲೆ ಇದು ಸಿಂಪಲ್ ಸ್ಯಾರಿ ಅಷ್ಟೇ, ನಾವು ಸಿಂಪಲ್ಲಾಗಿ ಉಟ್ಕೋಬೇಕಂದ್ರೆ ಇದು ಗ್ರೀನ್ ಕಲರ್ ಸ್ಯಾರಿ ಇದೆ, ಇದಕ್ಕೆ ಪಿಂಕ್ ಬಾರ್ಡ್ರ್ ಇದೆ. ಸೊ ನಿಮ್ಗೆ ತೋರಿಸ್ತೀನಿ.
ಸೊ ಈ ಥರ ಪಿಂಕ್ ಬಾರ್ಡ್ರ್ ಇದೆ. ಸೊ ಇಷ್ಟು ಸಾರಿ ತೊಗೊಂಡು ನಾನು ನಮ್ಮದು ಸಿಸ್ಟರ್ ಮ್ಯಾರೇಜ್ ಹೊಂಟೀನಿ. ಸೊ ನಾನು ಮ್ಯಾರೇಜ್ಗಂತಂದೇ ಒಂದು ಸ್ಯಾರಿ ತೊಗೊಂಡೀನಿ, ಅದು ನಾ ಹೊಲ್ಯಕ್ಕೆ ಹಾಕೀನಿ. ಸೊ ಬ್ಲೌಸ್ ಹೊಲ್ಯಕ್ಕಾಗಿರ್ಬೋದು, ಆಮೇಲೆ ಪಿಕೋ ಫಾಲಿಗೆ ಹಾಕೀನಿ. ಅದು ತೋರಿಸಿದ್ರೆ ಸರ್ಪ್ರೈಸ್ ಇರಲ್ಲ, ಹಾಗಾಗಿ ನಾ ಸರ್ಪ್ರೈಸ್ ಇರಬೇಕಂದ್ರೆ ಮದುವೆ ದಿನ ಯಾವ ಥರ ಕಾಣಿಸುತ್ತೀನಿ ಅಂತಂದು ಅವತ್ತೇ ನಾ ತೋರಿಸ್ಬೇಕು ಅಂದ್ಕೊಂಡೀನಿ. ಸೊ ಇಷ್ಟೆಲ್ಲ ನಾನು ರೆಡಿ ಆಗಿ ಹೊಂಟೀನಿ ಮ್ಯಾರೇಜ್ಗೆ. ಯಾಕೆಂದರೆ ಯಾವಾಗ ಸಾಮಾನು ಎಲ್ಲಿರುತ್ತೆ ಅಂತ ಗೊತ್ತಿರಲ್ಲ. ಸೊ ನಮ್ಗೆ ಅರ್ಜೆಂಟ್ ಒಳಗೆ ಸಾಮಾನು ಬೇಕಾದ್ರೆ ನಾವೆಲ್ಲ ನೀಟಾಗಿ ಇಟ್ಕೊಂಡು ಹೋಗಬೇಕಾಗುತ್ತೆ ಮ್ಯಾರೇಜ್ಗೆ. ಹಾಗಾಗಿ ಮ್ಯಾರೇಜ್ದಲ್ಲಿ ನೋಡ್ರಲ್ಲ ಎಷ್ಟು ದಂಗಲಿರುತ್ತೆ ಅಂತ. ಸೊ ಇನ್ನೂ ಡ್ರೆಸ್ ಕೂಡ ಕಲೆಕ್ಟ್ ಮಾಡಿಲ್ಲ, ಅವು ಕೂಡ ಕಲೆಕ್ಟ್ ಮಾಡಬೇಕಾಗಿದೆ. ಸೊ ಕಂಟಿನ್ಯೂಸ್ ಆಗಿ PremaSquare vlog ಎಲ್ಲ ನೋಡ್ತಾ ಇರ್ರಿ, ಯಾಕೆಂದರೆ ಇನ್ಮೇಲೆ ಮ್ಯಾರೇಜ್ ವಿಡಿಯೋ ಬರ್ತಾ ಇರುತ್ತೆ. ಸೊ ನಿಮಗೂ ನಾವು ಫನ್ನಿ ಆಮೇಲೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಹಾಗೆ ನಿಮಗೂ ಕೂಡ ಒಂಥರ ಮಜಾ ಇರುತ್ತೆ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಿರಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅನ್ನೋದು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಯಾವ್ದು ನಿಮ್ಗೆ ಪ್ರಾಡಕ್ಟ್ ಇಷ್ಟ ಆಯ್ತು ನಮ್ಮ ಮೇಕಪ್ಸ್ ಐಟಮ್ನಲ್ಲಿ, ಬ್ಯಾಂಗಲ್ಸ್ ಆಗಿರ್ಬೋದು, ಮೇಕಪ್ಸ್ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಹಾಗೆ ಇಯರಿಂಗ್ಸ್ ಆಗಿರ್ಬೋದು, ಯಾವ್ದು ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಯೂಟ್ಯೂಬ್ ಚಾನಲ್ PremaSquareನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮದುವೆ ಮನೆಯಲ್ಲಿ ಸಿಗುತ್ತೇನೆ. Thank you all, bye bye.